ನಮಸ್ಕಾರ. Vishwavani TV Special ಅರ್ಪಿಸುವ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಸ್ವಾತಿ ಕೃಷ್ಣ. 2026ರಲ್ಲಿ ಶನಿಯು ತನ್ನ ರಾಶಿನ ಬದಲಿಸದೆ ಹೋದರೂ ಸೂರ್ಯ, ಮಂಗಳ, ಬುಧ ಮತ್ತು ಗುರುಗ್ರಹವು ಸ್ಥಾನಪಲ್ಲಟವಾಗುತ್ತೆ. ಇದು ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಬೀರುತ್ತೆ, ಹಣ, ವೃತ್ತಿ, ವೈವಾಹಿಕ ಸಂಬಂಧಗಳು, ಆರೋಗ್ಯ ಕ್ಷೇತ್ರಗಳಲ್ಲಿ ಯಾವ ರೀತಿಯ ಬದಲಾವಣೆ ಉಂಟು ಮಾಡುತ್ತೆ ಅನ್ನೋದನ್ನ ಇವತ್ತಿನ ಜ್ಯೋತಿಷ್ಯ ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಳ್ತಾ ಇದ್ದೇವೆ. ಇದರ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕೆ ಇವತ್ತು ನಮ್ಮ ಜೊತೆ ಭಾರತೀಯ ಜ್ಯೋತಿಷ್ಯ ವಿಜ್ಞಾನ ಸಂಶೋಧಕರಾಗಿರುವಂತಹ Mahabalamurthy Kodlekere ಅವರಿದ್ದಾರೆ. ಬನ್ನಿ, ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ನಮ್ಮ ಕಾರ್ಯಕ್ರಮನ ಶುರು ಮಾಡೋಣ. ದ್ವಾದಶ ರಾಶಿಗಳಲ್ಲಿ ಎರಡನೇ ರಾಶಿ ಬಂದು ವೃಷಭ ರಾಶಿ. ವೃಷಭ ರಾಶಿಯಲ್ಲಿ ವಿದ್ಯಾರ್ಥಿಗಳು ಇರ್ತಾರೆ, ಅವರ ವಿದ್ಯಾಭ್ಯಾಸ ಹೇಗಿರುತ್ತೆ, ಅದೇ ರೀತಿ ಹಣಕಾಸಿನ ಸಮಸ್ಯೆ ಏನಾದರೂ ವೃಷಭ ರಾಶಿಯವರಿಗೆ ಉಂಟಾಗುತ್ತಾ, ಪರಿಹಾರ ಏನು, ಇದರ ಬಗ್ಗೆ ತಿಳಿಸಿಕೊಡೋದಾದ್ರೆ.
2026 ಆಗಮಿಸ್ತಾ ಇದೆ. ವೃಷಭ ರಾಶಿಯ ಎಲ್ಲ ವೀಕ್ಷಕರಿಗೆ, ವಿಶ್ವವಾಣಿ ಟಿವಿಯ ಎಲ್ಲ ವೀಕ್ಷಕರಿಗೆ ನಾನು ಶುಭಾಶಯವನ್ನು ಕೋರ್ತಾ ಇದ್ದೇನೆ. ವೃಷಭ ರಾಶಿಯ ವಿಶೇಷ ಏನು ಅಂತಂದರೆ, ಈ ಮನೆಯ ಯಜಮಾನನೇ ಶುಕ್ರನಾಗಿರೋದ್ರಿಂದ ಪ್ರಧಾನವಾದಂಥ ಶಕ್ತಿ ಇವರಿಗೆ ಒದಗಿ ಬರುವಂಥದ್ದೇ ದುರ್ಗಗಳಿಂದ. ಹಾಗಾಗಿ ನೀವು ಕೇಳಿದಂಥದ್ದು ವಿದ್ಯಾಭ್ಯಾಸದ ಬಗ್ಗೆ ಕೇಳಿದ್ದೀರಿ, ವಿಶೇಷವಾಗಿ ಆರ್ಥಿಕ ವಿಚಾರಗಳು ಹೇಗಿರ್ತವೆ ಅನ್ನುವಂಥದ್ದನ್ನು ಕೇಳಿದ್ದೀರಿ. ಶುಕ್ರ ಹೇಳುವಂಥದ್ದು ಯಾವಾಗಲೂ ಹೀಗೆ, ನಾವು ಅದಕ್ಕೆ ಶುಕ್ರದಶ ಅಂತ ಹೇಳ್ತೇವೆ. ಆದರೆ ಶುಕ್ರದಶ ಬಂದರೆ ಕೆಟ್ಟದ್ದೇ ಆಗಿಲ್ಲವೋ ಅಂತ ಕೇಳಿದರೆ ತುಂಬ ಜನರಿಗೆ ಕೆಟ್ಟದ್ದಾಗಿದ್ದಿರುತ್ತೆ. ಅಂದರೆ ಅದಕ್ಕೆ ಬೇರೆ ಬೇರೆ ರೀತಿಯ ಸಂಯೋಜನೆಗಳು ಅದನ್ನು ಅವಲಂಬಿಸ್ಕೊಂಡಿರುತ್ತೆ. ಹಾಗೆ ಒಳಿತುಗಳಿಗೂ ಕೂಡ ಅನೇಕ ಸಂಯೋಜನೆಗಳನ್ನು. ಆದರೆ ಶುಕ್ರನಿಗೆ ಈ ಬಾರಿ ಇರುವಂಥದ್ದೇನು ಅಂದರೆ 2026ನೇ ಇಸ್ವಿ ಏನು ಆಗಮಿಸ್ತಾ ಇದೆ, ಮಾರ್ಚ್ 19ನೇ ತಾರೀಕಿನವರೆಗೂ ಇವರಿಗೆ ಏನಾಗುತ್ತೆ, ಈ ಒಂದು ಮುಗಿತಾ ಇರುವಂತಹ ವಿಶ್ವಾವಸು ಸಂವತ್ಸರ ಏನಿದೆ ಅದು ಹಾಲ್ಟ್ ಆಗುತ್ತೆ, ಬರುವಂಥದ್ದು ಪರಾಭವ. ಅಲ್ಲಿ ಸ್ವಲ್ಪ ತೊಂದರೆ. ಆ ಮಾರ್ಚ್ 19ರ ನಂತರದ ಪರಾಭವ ಸಂವತ್ಸರ ಇದೆಯಲ್ಲ, ಕೆಲವು ಪರಾಭವಗಳನ್ನು ತರೋದಕ್ಕೆ ಬೇಕಾದಂತಹ ಉರುವಲಗಳನ್ನು ಬೆಂಕಿಗೆ ಹಾಕುವಂಥ ದುಷ್ಟತನವನ್ನು ಗುರು ಮಾಡಬಹುದಾಗಿದೆ ಈ ರಾಶಿಯವರಿಗೆ. ಯಾಕೆಂದರೆ ಶುಕ್ರ ರಾಕ್ಷಸರ ಗುರು. ಈ ಗುರು ಏನಿದ್ದಾನೆ ಅವನು ದೇವತೆಗಳ, ಹಾಗಾಗಿ ರಾಕ್ಷಸರು ದೇವತೆಗಳ ನಡುವೆ ಒಂದು ಯುದ್ಧ ಯಾವಾಗಲೂ ಇದೆ. ಹಾಗಾಗಿ ಈ ಶುಕ್ರ ಮತ್ತು ಗುರು ಇವರ ಗುರುಗ್ರಹ ಮತ್ತು ಶುಕ್ರ ಗುರು ಗ್ರಹದ ನಡುವೆಯೂ ನೇರವಾದಂತಹ ಒಂದು, ಅಂದರೆ ಅವರ ನಡುವೆ ಒಂದು ವಿಚಿತ್ರವಾದ ಹೊಡೆದಾಟ ಇರದೆ ಹೋದರೂ ಗುರು ಏನು ಮಾಡ್ತಾನೋ ಅದನ್ನು ನಾನು ವಿಫಲ ಮಾಡ್ತೇನೆ. ಈಗ ಬಲಿಚಕ್ರವರ್ತಿಯ ಸಂದರ್ಭದಲ್ಲಿ ನಾವು ಕಥೆ ಕೇಳಿದ್ರೆ ಏನಾಗುತ್ತೆ, ಕೃಷ್ಣ ಬರ್ತಾನೆ, ನನಗೆ 3 ಹೆಜ್ಜೆ ಕೊಡಬೇಡ ಅಂತ ಹೇಳ್ತಾನೆ. ಅಂದರೆ ವಿಷ್ಣು ಗುರುವಿನ ಸ್ವರೂಪದಲ್ಲಿ ಅಲ್ಲಿ ಬಂದಿದ್ದಿದ್ರೆ ಶುಕ್ರಾಚಾರ್ಯ ಬಲಿಚಕ್ರವರ್ತಿಯ ಗುರು, ಕೊಡಬೇಡ, ಅಲ್ಲಿ ತಾಕಲಾಟಗಳು ಬೀಳುತ್ತವೆ. ಆದರೆ ಅದು ಆಮೇಲೆ ಬಲಿಚಕ್ರವರ್ತಿ ಕೊಡ್ತಾನೆ, ಆಮೇಲೆ ಅವನನ್ನು ಪಾತಾಳ, ಅದು ಬೇರೆ ಕಥೆ, ಅದು ಕಥೆ ಬೆಳ್ಕೊಳ್ತಾ ಹೋಗುತ್ತೆ. ಅಂದರೆ ತನ್ನದಾದಂತಹ ಒಂದು ಅನುಕೂಲಕರವಾದಂತಹ ಅಡ್ವೈಸನ್ನು ಕೊಡುವುದರ ಮೂಲಕವಾಗಿ ಶುಕ್ರ ಇವರನ್ನು ಗೆಲ್ಲಿಸಬೇಕು, ಈ ಮನೆಯ ಯಜಮಾನಾದಂಥ ಶುಕ್ರ ಗೆಲ್ಲಿಸಬೇಕು ಅನ್ನುವಂಥ ಒಂದು ಅವಕಾಶವನ್ನು ಇಟ್ಟುಕೊಂಡರೂ ಕೂಡ ಗುರು ಇವರನ್ನು ವಿಫಲಗೊಳಿಸ್ತಾ ಇರ್ತಾನೆ. ಯಾಕೆಂದರೆ ಈ ಗುರು ಏನಾಗಿದ್ದಾನೆ ಅಂತಂದರೆ ಇವರಿಗೆ ಆ ಮರಣದ ಮನೆಯ ಯಜಮಾನ. ಈಗ ಮರಣ ಅಂದ ತಕ್ಷಣ ಮರಣಕ್ಕೆ ನಾವು ಹೋಗಬೇಕು ಅಂತಲ್ಲ. ಈಗ ಸದ್ಯಕ್ಕೆ ಜೂನ್ 2ರವರೆಗೆ, 2026 ಜೂನ್ 2ರವರೆಗೆ ಇವರಿಗೆ ಗುರು ಬಲ ಇರೋದ್ರಿಂದ ಆರ್ಥಿಕವಾದಂತಹ ಅನೇಕ ರೀತಿಯ ಚೈತನ್ಯಗಳನ್ನು ಅಥವಾ ಓದಿನಲ್ಲಿ ಬೇಕಾದಂತಹ ಅನೇಕ ರೀತಿಯ ಒಂದು ಔನ್ನತ್ಯವನ್ನು ಅಥವಾ ಈ ಸಕ್ಸಸ್ಸನ್ನು ಅಥವಾ ಯಾವುದೋ ಅಡ್ವಾನ್ಸ್ಡ್ ಸ್ಟಡೀಸಿಗೆ ನಾನು ಫಾರಿನಿಗೆ ಹೋಗ್ತೇನೆ ಅಂತ ಹೇಳಿದ್ರೆ ಅದರಲ್ಲಿ ಪಡಿಬಹುದಾದಂಥ ಯಶಸ್ಸನ್ನು ಗಳಿಸೋದಕ್ಕೆ ಇವರಿಗೆ ಇದು ಸರ್ವತ್ರವಾಗಿ ಬಹಳ ಒಳ್ಳೆಯ ಕಾಲ. ಆದರೆ ಪ್ರಾಬ್ಲಮ್ ಎಲ್ಲಿ ಸ್ಟಾರ್ಟ್ ಆಗುತ್ತೆ? ಜೂನ್ 2ರ ನಂತರ ಸ್ಟಾರ್ಟ್ ಆಗುತ್ತೆ. ಜೂನ್ 2ರ ನಂತರ ಯಾಕೆ ಸ್ಟಾರ್ಟ್ ಆಗುತ್ತೆ ಕೇಳಿದ್ರೆ ಗುರುಬಲ ಕಳ್ಕೊಳ್ತಾರೆ ಇವರು. ಮತ್ತು ಗುರುಬಲ ಕಳ್ಕೊಂಡಂಥ ಇವರಿಗೆ ಗುರು ಕರ್ಕಾಟಕಕ್ಕೆ ಏನು ಬರ್ತಾನೆ, ಕರ್ಕಾಟಕದಲ್ಲಿ ಬೇಡದೇ ಹೋದಷ್ಟು ಧೈರ್ಯವನ್ನು ಚಂದ್ರ ತುಂಬುತ್ತಾನೆ ಹೊರತು ಆ ಧೈರ್ಯಕ್ಕೆ ಬೇಕಾದಂತಹ ಮೂಲಭೂತವಾದಂತಹ ಸೌಕರ್ಯಗಳನ್ನು ಗುರು ಕೊಡೋದಕ್ಕೆ ಸ್ಟಾಪ್ ಮಾಡಿಬಿಡ್ತಾನೆ. ಈಗ ನಮ್ಮಲ್ಲಿ ನಮ್ಮ ಸರ್ಕಾರ ಅನೇಕ ಸೌಲಭ್ಯಗಳನ್ನು ಯಾವಾಗಲೂ ಕೊಡುತ್ತೆ. ಈಗ ಟ್ಯಾಕ್ಸ್ನ ವಿಚಾರದಲ್ಲೇ ಏನಾಗುತ್ತೆ, ಎಷ್ಟೆಷ್ಟೋ ನಮಗೆ ಸಿಗುತ್ತೆ. ಆದರೆ ಯಾವಾಗೋ ಅದನ್ನು ಇದನ್ನು ಏನು ಅಂದರೆ ಯಾವುದೋ ನಮಗೆ ಲಾಭ ಆಗ್ತಾ ಇರುವಂಥದ್ದು ಹೊಸ ಕಾಯ್ದೆಯಿಂದಾಗಿ ಅದು ನಷ್ಟವನ್ನು ತರಬಹುದಾದಂಥದ್ದಕ್ಕೆ ಸಾಧ್ಯತೆ ಇರುತ್ತೆ. ಹಾಗಾಗಿ ಈಗ ನಾವು ನಿಯಂತ್ರಣ ಹೊಂದಿದ್ದೆವು ಆರ್ಥಿಕವಾದಂಥ ವಿಚಾರದಲ್ಲಿ ಅಥವಾ ವಿದ್ಯಾಭ್ಯಾಸದ ವಿಚಾರದಲ್ಲಿ ಅನ್ನುವಂಥದ್ದು ಯಾವುದೋ ಒಂದು ವಿಶಿಷ್ಟವಾದಂಥ ಕಾರಣಗಳಿಗಾಗಿ ಅದು ಕೈ ತಪ್ಪುವಂಥದ್ದಕ್ಕೆ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಎರಡೂ ವಿಚಾರದಲ್ಲೂ ಜೂನ್ 2ರ ನಂತರ ಹೆಚ್ಚು ಕಡಿಮೆ ಒಂದು 6 ತಿಂಗಳದ ಅವಧಿಯ ನಂತರ ಸ್ವಲ್ಪ ಎಚ್ಚರಿಕೆಯಲ್ಲಿ ಇರಬೇಕಾದಂಥದ್ದು. ಹಾಗಾದರೆ ಎಚ್ಚರಿಕೆ ಹೇಳಿದ ತಕ್ಷಣ ಹಾಗಾದರೆ ಎಲ್ಲವೂ ಹಾಳಾಗಿಬಿಡುತ್ತೋ ಅಂತ ಕೇಳಿದರೆ ಹಾಗೆ ಹಾಳಾಗೋದಿಲ್ಲ. ಇವರಿಗೆ ಬುಧ ಚೆನ್ನಾಗಿದ್ದಾನೆ ಅಂತಾದರೆ, ಇವರ ಜಾತಕದಲ್ಲಿ ಬುಧ ಬಹಳ ಸ್ಟ್ರಾಂಗ್ ಆಗಿದ್ದಾನೆ, ಶುಕ್ರನ ಒಂದು ಸ್ಟ್ರಾಂಗ್ನೆಸ್ಸು ಕೂಡ ಬಹಳ ಅದ್ಭುತವಾಗಿದೆ, ಶನೈಶ್ಚರನ ಸ್ಟ್ರಾಂಗ್ನೆಸ್, ಶನೈಶ್ಚರ ಈಗ ಅದ್ಭುತವಾಗಿದ್ದಾನೆ ಇವರಿಗೆ. ಶನೈಶ್ಚರ ಲಾಭದಲ್ಲಿದ್ದಾನೆ, ಇನ್ನೂ ಅವನು ಹೆಚ್ಚು ಕಡಿಮೆ 2.25 ವರ್ಷ ಅವನು ಲಾಭದಲ್ಲಿ ಆಲ್ಮೋಸ್ಟ್ 2 ವರ್ಷ ಅವನು ಲಾಭದಲ್ಲಿ ಇರ್ತಾನೆ. ಅವನು ಶನೈಶ್ಚರ ಕೊಡಬಹುದಾದ ಲಾಭವೇ ಸಾಕಷ್ಟು ಇರುತ್ತೆ. ಯಾಕೆಂದರೆ ಶನೈಶ್ಚರ ಇವರಿಗೆ ಯೋಗಕಾರಕ, ಭಾಗ್ಯವನ್ನು ಮೇಲೆತ್ತುವಂಥವನು, ಹಾಗೆಯೇ ಕೆಲಸದ ಸ್ಥಳದಲ್ಲಿ ಮೇಲೆತ್ತುವವನು. ಒಳ್ಳೆಯ ಕೆಲಸವನ್ನು ಕೊಡಿಸ್ಬೇಕಾದಂತಹ ಶನೈಶ್ಚರ ಒಳ್ಳೆಯದಿದ್ದಾನೆ ಅಂತಂದ್ರೇನು, ಇವರ ಓದಿನ ಸಂದರ್ಭದಲ್ಲಿ ಕೆಲವು ಅಡೆತಡೆಗಳು ಬಂದರೂ ಕೂಡ ಶನೈಶ್ಚರನ ಮೂಲಕವಾದ ಒಂದು ಸಿದ್ಧಿ ಇವರಿಗೆ ಸಿಗುತ್ತೆ. ಆದರೆ ಶನೈಶ್ಚರನ ಮೂಲಕವಾದ ಒಂದು ಸಿದ್ಧಿ, ಶನೈಶ್ಚರ ಸ್ವಲ್ಪ ಸ್ಲೋ, ಯಾಕೆಂದರೆ ಅವನು ಸ್ವಲ್ಪ ಒಂದು ಕಾಲು ಅವನಿಗೆ ಕುಂಟತ್ತೆ, ಅದಕ್ಕೆ ಮಂದ ಅಂತ ಹೇಳ್ತಾರೆ ಅವನಿಗೆ. ಹಾಗಾಗಿ ಶನೈಶ್ಚರ ಕೊಡಬಹುದಾದದ್ದೇನು, ಇನ್ನು ಏನನ್ನೂ ಕೊಡಲಿಕ್ಕೆ ಸಾಧ್ಯನೇ ಇಲ್ಲವನೋ ಅನ್ನೋ ಟೈಮಿಗೆ ಅವನು ಕೊಟ್ಬಿಡ್ತಾನೆ. ಹಾಗಾಗಿ ನಮ್ಮ ಒಳಗಿನ ಆ ಒಂದು ಬಲವಾದಂತಹ ಒಂದು ಸಕಾರಾತ್ಮಕ ಆ ಇನ್ಸ್ಟಿಂಕ್ಟ್ಸ್ ಏನಿದೆ, ವೃಷಭದವರು ಕಳ್ಕೊಳ್ಳದೆ ಹೋದರೆ ಗುರುಗ್ರಹದ ಮೂಲಕವಾದಂತಹ ಒಂದು ಗುರುಬಲ ಅನ್ನುವಂಥದ್ದೇನಿದೆ ಅದು ಕಳೆದು ಹೋದರೂ ಕೂಡ ಜೂನ್ 2ರ ನಂತರ ಆ ಒಂದು ಆತ್ಮಸ್ಥೈರ್ಯದಿಂದ ಇವರು ಗೆಲ್ಲಬೇಕು. ಇವರ ದೋಷಗಳು ಏನಿರುತ್ತೆ? ಚಂದ್ರನ ಮೂಲಕವಾಗಿ ಕೆಲವೊಂದು ಸಲ ಏನಾಗುತ್ತೆ, ಈಗ ಬರೋ ಜೂನ್ 2ರವರೆಗೂ ಇವರಿಗೊಂದು ಆತ್ಮವಿಶ್ವಾಸ ಬಂದಿರುತ್ತೆ. ನಾನು ಏನನ್ನೋ ಮಾಡ್ತೇನೆ, ಕಂಟ್ರೋಲ್ ಮಾಡಬಲ್ಲೆ ಅನ್ನುವಂಥ ಆತ್ಮವಿಶ್ವಾಸ ಬಂದಿರುತ್ತೆ ಗುರುಬಲದಿಂದಾಗಿ. ಆದರೆ ಅದು ಸರ್ರನ್ನೇ ತಪ್ಪು ಹೋದಾಗ ನಾನಿದನ್ನು ಕಂಟ್ರೋಲ್ ಮಾಡ್ತೇನೆ ಅನ್ನುವಂತಹದ್ದು ಒಂದು ಸಂದರ್ಭ ಅವರಿಗೆ ಕಂಟಿನ್ಯೂ ಆಗ್ತಾ ಇರುತ್ತೆ. ಬಟ್ ಅದು ಸರ್ರನ್ನು ಕಂಟ್ರೋಲ್ ಮಾಡಲಿಕ್ಕಾಗಲ್ಲ. ಹಾಗಾಗಿ ಒಂದು ಸಣ್ಣ ಬ್ರೇಕನ್ನು ಕೈಯಲ್ಲಿ ಕಂಟ್ರೋಲಲ್ಲಿ ಇಟ್ಟುಕೊಂಡೇ ಅವರು ಜೀವನವನ್ನು ಓಡಿಸುವಂಥ ಒಂದು ಕಾರ್ಯಕ್ಕೆ ಮುಂದಾಗಬೇಕು. ಆದರೂ ಕೂಡ ಇವರು, ನಾನೇನು ಈಗ ಮೇಷರಾಶಿಗೆ ಹೇಳಿದ್ದೀನಿ, ಸಿನಿಮಾದ ವಿಚಾರದಲ್ಲಿ ಹಣ ತೊಡಗಿಸ್ಕೊಳ್ಳೋದು ಅಥವಾ ವಿತರಕರಾಗಿ ತಮ್ಮ ಇದನ್ನು ಮಾಡಿಕೊಳ್ಳುವಂಥದ್ದು, ಇದಕ್ಕೆ ಕೈ ಹಾಕಬಾರ್ದು. ಇವರು ಏನನ್ನು ಕೈ ಹಾಕಿ ಗೆಲ್ಲಬಹುದು ಅಂತಂದರೆ, ಈ ಸಂಗೀತಗಾರರು ಅಥವಾ ಈ ಸಂಗೀತಕ್ಕೆ ಬೇಕಾದಂತಹ ಕೆಲವು ಅಂತಾರಾಷ್ಟ್ರೀಯ ಮಟ್ಟದ ವಿಚಾರಗಳನ್ನು ತಾವು ಮಾಡಿಕೊಳ್ಳಬಲ್ಲವೇನು ಅನ್ನುವಂಥ ಒಂದು ಹಂಬಲ ಇದ್ದವರಿಗೆ ಈ ವರ್ಷ ವಿಶೇಷವಾಗಿ ಶನೈಶ್ಚರನ ಮೂಲಕವಾಗಿ ಸಿದ್ಧಿ ಸಿಗುತ್ತೆ. ಅಷ್ಟೇ ಅಲ್ಲ, ಈ ಆಹಾರ ಅಂದರೆ ಈಗ ಹೋಟೆಲಿಯರ್ಸು ಅಥವಾ ಈ ಕ್ಲೌಡ್ ಕಿಚನ್ ಅಂತ ಹೇಳ್ತಾರಲ್ಲ, ಮನೆಯಿಂದನೇ ಆಹಾರವನ್ನು ವಿತರಿಸುವಂಥ ವಿಚಾರಗಳಲ್ಲಿ ಆಸಕ್ತಿ ಹೊಂದಿದವರು, ಅಥವಾ ಈ ಧಾನ್ಯಗಳನ್ನು ಅಥವಾ ಇನ್ಯಾವುದೇ ರೀತಿಯ ನಾವು ತಿನ್ನಬಹುದಾದ ನಮ್ಮ ಆಹಾರಕ್ಕೆ ಬೇಕಾದಂಥ ವಸ್ತುಗಳ ಸಪ್ಲೈಗಳ ಮೂಲಕ ಸಾಧಿಸಬಹುದಾದಂತಹ ಯಶಸ್ಸನ್ನು ನೀವು ಕೇಳಿದ್ರಲ್ಲ, ಹಣಕಾಸಿನ ಸ್ಥಿತಿ ಎಲ್ಲಿರುತ್ತೆ ಅಂದರೆ ಈ ವಸ್ತುಗಳಲ್ಲಿ ಇವರು ಹಣವನ್ನು ಗಳಿಸೋದಕ್ಕೆ ಸಾಧ್ಯವಾಗುವಂಥದ್ದಾಗುತ್ತೆ. ಆದರೆ ಈ ಸ್ವರ್ಣಾಭರಣಗಳ ಅಂಗಡಿಯನ್ನು ಇಟ್ಕೊಳ್ತೇನೋ, ಸಿನಿಮಾ ಮಾಡಿ ಗೆಲ್ತೇನೋ, ಅಥವಾ ಯಾವುದೋ ಒಂದು ಸಣ್ಣ ಬೇರೆ ಬೇರೆ ರೀತಿಯ ಎಂಟರ್ಟೈನ್ಮೆಂಟಿಗೆ ಸಂಬಂಧಿಸಿದಂಥ ವಿಚಾರದಲ್ಲಿ ಹಣಕಾಸನ್ನು ನಾನು ಮಾಡ್ತೇನೋ ಅಂತ ಹೇಳಿ ಹೊರಟ್ರೆ ಬಹುಶಃ ಲಾಭಕ್ಕಿಂತ ನಷ್ಟವೇ ಜಾಸ್ತಿ ಆಗಬಹುದಾದಂಥ ಸಂದರ್ಭ ಇದೆ. ವಿದ್ಯಾರ್ಥಿಗಳು, ಹೌದು, ಇಲ್ಲಿ ನಿಮಗೆ ಕಂಟ್ರೋಲ್ ಬೇಕು, ಆದರೆ ಆ ಕಂಟ್ರೋಲ್ ಹೇಳುವಂಥದ್ದು ನೀವು 2 ಸಲ ಓದಬೇಕಾದದ್ದನ್ನು ನಾನು 4 ಸಲ ಓದಿದರೆ ವಿದ್ಯಾಭ್ಯಾಸದಲ್ಲಿ ಕೂಡ ಯಶಸ್ಸನ್ನು ಗಳಿಸೋದಕ್ಕೆ ಅವಕಾಶ ಇರುತ್ತೆ. ಹಾಗೆಯೇ ಕೆಲವು ವಿಚಿತ್ರವಾದ ಸಂದರ್ಭಗಳಿಗೆ ಈ ವರ್ಷ ತೊಂದರೆ ಕೊಡಬಹುದಾದ ತೊಂದರೆ ಏನು ಇವರಿಗೆ ಅಂದರೆ, ಈ ದೃಷ್ಟಿದೋಷ ಇವರಿಗೆ ತಟ್ಟೋದಕ್ಕೆ ಸಾಧ್ಯತೆ ಇರುತ್ತೆ. ಆ ದೃಷ್ಟಿದೋಷ ಯಾಕಾಗಿ ತಟ್ಟುತ್ತೆ ಅಂತಂದರೆ, ಗುರು ಅಷ್ಟಮ ಸ್ಥಾನದ ಯಜಮಾನಾಗಿ ಆ ಒಂದು ಏನೀಗ ಇದು ತಪ್ಪು ಹೋಗ್ತಾ ಇದೆ, ಯಾವುದು ಆ ಗುರುಬಲ, ಅದಕ್ಕಾಗಿ ಒಂದು ದೃಷ್ಟಿ ದೋಷವನ್ನು ನಿವಾರಿಸುವಂಥ ಒಂದು ದುರ್ಗಾಶಕ್ತಿಯ ಯಂತ್ರವನ್ನು ಒಂದು ವರ್ಷದ ಕಾಲ ಇವರು ಧರಿಸೋದ್ರಿಂದ ಆ ಒಂದು ಎಲ್ಲೋ ಒಂದು ಅಪಯಶಸ್ಸಿನ ಸಂದರ್ಭ ನಿರ್ಮಾಣ ಆಗಬಹುದು ಅನ್ನುವಂಥದ್ದನ್ನು ತಪ್ಪಿಸ್ಕೊಳ್ಳೋದಕ್ಕೆ, ಪರ್ಟಿಕ್ಯುಲರ್ಲಿ ದೃಷ್ಟಿದೋಷದಿಂದ ತಪ್ಪಿಸ್ಕೊಳ್ಳೋದಕ್ಕೆ. ದೃಷ್ಟಿದೋಷ ಬಹಳ ಕೆಟ್ಟದ್ದು ಒಂದೊಂದು ಸಲ, ಅದನ್ನೇ ಇನ್ನೊಂದಿನ ನಾವು ಒಂದು ಅದರದ ಬಗ್ಗೆ ಕಾರ್ಯಕ್ರಮ ಮಾಡೋಣ.
ಆ ಒಂದು ದೃಷ್ಟಿದೋಷವನ್ನು ತಪ್ಪಿಸ್ಕೊಳ್ಳೋದಕ್ಕೆ ಅದ್ಭುತವಾದಂಥ ಅವಕಾಶವನ್ನು ಆ ದುರ್ಗಾ ಯಂತ್ರ ಕೊಡುತ್ತೆ. ಮತ್ತು ಜೀವನವನ್ನು ಖಂಡಿತವಾಗಿ ಹಣಕಾಸಿನ ಬಗೆಗೆಯೂ ವಿದ್ಯಾಭ್ಯಾಸದ ಬಗೆಗೆಯೂ ಹಾಗೂ ತಮ್ಮ ಅವರವರ ಆ ಆಕ್ಯುಪೇಷನ್ಸ್ ಏನಿದೆ ಅದರಲ್ಲಿ ಗೆಲ್ಲೋದಕ್ಕೂ ಇದು ಅವಕಾಶ ಮಾಡಿಕೊಡುತ್ತೆ.
2026ರಲ್ಲಿ ದ್ವಾದಶ ರಾಶಿಗಳ ಫಲಾನುಫಲಗಳ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಂಡ್ವಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಾಗಿ Vishwavani TV Special ಚಾನೆಲನ್ನು ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.